ನಮಸ್ಕಾರ ಡಾರ್ಲಿಂಗ್, ಎಲ್ಲರೂ ಹೇಗಿದ್ದೀರಾ? ನಂಗೆ ಅನ್ಸುತ್ತೆ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ಚೆನ್ನಾಗಿಲ್ಲ ಅಂದರೆ ಏನು ತಲೆ ಕೆಡ್ಸ್ಕೊಬಿಡಿ, ಇವತ್ತಿಲ್ಲ ಅಂದರೆ ನಾಳೆ ಎಲ್ಲ ಸರಿ ಹೋಗುತ್ತೆ. ಹೊಸ ದಿನ ಹೊಸ ಆರಂಭ ನಿಮ್ಮೆಲ್ಲರ ಜೊತೆ. ಇವತ್ತಿನ ಬ್ಲಾಗಲ್ಲಿ ಏನು ಗೊತ್ತಾ ಸ್ಪೆಷಲ್ಲು? ನಾವು ಒಂದು ತುಂಬ ಮುಂದಿನ ಬರೋ ಬ್ಲಾಗಲ್ಲೇ ತುಂಬ ಒಂದು ದೊಡ್ಡ ಬ್ಲಾಗ್ ಬರೋಕೆ ಹೋಗ್ತಾ ಇದೆ. ದೊಡ್ಡದಂದರೆ ಏನೋ ಒಂದು ಸ್ಪೆಷಲ್ ಬ್ಲಾಗ್ ಬರೋಕೆ ಹೋಗ್ತಾ ಇದೆ. ಅದಕ್ಕೋಸ್ಕರ ಶಾಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ. ನಾವು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಸೊ ನಾನು ಯಾವ ರೀತಿ ಬಟ್ಟೆ ತೊಗೋತೀನಿ, ಯಾವ ಥರ ಬಟ್ಟೆ ಹಾಕ್ತೀನಿ, ಯಾವ ಥರ ಸೆಲೆಕ್ಟ್ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ, ಅಲ್ಲಿ ಹೋದ್ಮೇಲೆ ಮಿಕ್ಕಿದ ಬ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಲೇಟ್ ಮಾಡೋದು ಬೇಡ, ವೀಡಿಯೋ ಕಡೆ ಬನ್ನಿ. ಡಾರ್ಲಿಂಗ್ಸ್ ಬಂದಿದ್ದೀನಿ, ಬಂದಿಲ್ಲ, ಬಂದಿದ್ದೀವಿ. ನಾನು ಒಬ್ಬನೇ ಅಲ್ಲ, ನಾಲ್ಕು ಜನ ಇದ್ದೀವಿ, ಮೂರು ಜನ ಇದ್ದೀವಿ. ಫ್ರೆಂಡ್ಸು ಇಲ್ಲಾಂದರೆ ಜೋಡಿ ಆ ಥರ ಏನಾರು ನೋಡ್ಬೇಕಂತ ಪ್ಲ್ಯಾನು ನೋಡ್ಬಿಟ್ಟು ಮಾಡ್ತೀವಿ. ಫುಲ್ ನೋಡಿ ಹೆಂಗಿದೆ. My mom is here. Darlings, light checkout ಮಾಡಿ ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಲೈಟಿಂಗ್ಸು, ಫುಲ್ಲು ಕಮರ್ಷಿಯಲ್ ಸ್ಟ್ರೀಟ್. ನಾವು ಬಂದಿರೋ ಕಮರ್ಷಿಯಲ್ ಸ್ಟ್ರೀಟ್. ಈ ಕಡೆ ಲೈಟ್ಸೇ ಆನ್ ಆಗಿಲ್ಲ, ಈ ಕಡೆ ಲೈಟ್ಸ್ ಸಖತ್ತಾಗಿ ಆನ್ ಆಗಿದೆ. ಟ್ರೆಂಡ್ಸ್ ಫೈನಲ್ ಟ್ರೆಂಡ್ಸ್ ಬಂದಿದೆ. ಟ್ರೆಂಡ್ಸ್ ಬಂದಿರೋದು. ಟ್ರೆಂಡ್ಸ್ ಕ್ಯಾನ್ಸಲ್ ಆಗಿ ಝೂಡಿಯೋಗೆ ಬಂದಿದ್ದೀವಿ. ಡಾರ್ಲಿಂಗ್ಸ್, ಮೆನ್ಸ್ ಸೆಕ್ಷನಿಗೆ ಬಂದಿದ್ದೀವಿ. ಆದರೆ ನನಗೆ ಬೇಕಾಗಿರೋ ಥರ ಬಟ್ಟೆ ಅದು ಸಿಗ್ತಾ ಇಲ್ಲ. ಸೊ ಇಲ್ಲಿಂದ ಎಕ್ಸಿಟ್ ಆಗಿಬಿಟ್ಟು ಬೇರೆ ಕಡೆಗೆ ಹೋಗ್ತೀವಿ ಅಂತ ಅನ್ಕೊತೀನಿ. ನೋಡ್ತೀವಿ, ಆಲ್ರೆಡಿ ಒಂದು ರೌಂಡ್ ಹಾಕೊಂಬಂದೆ, ಯಾವುದು ಸೆಟ್ ಆಗ್ತಾಯಿಲ್ಲ. ಅದು ಕಂಪ್ಲೀಟ್ ವೈಟ್ ಐತೆ, ಫುಲ್ ಕಂಪ್ಲೀಟ್ ವೈಟ್ ಐತೆ ಅದು.
ಈ ಥರ ತಾನೇ ಒಟ್ಟಿನೊಳಗೆ ಹೇಳಿ.
ಹಾಂ, ಆ ಥರನೇ. ಡಾರ್ಲಿಂಗ್ಸ್, ಯಾವುದು ಇಷ್ಟ ಆಗಿಲ್ಲ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ನನಗೆ ಬೇಕಾಗಿರೋದು ಪಾರ್ಟಿ ವೇರು, ಇಲ್ಲಿ ಯಾವುದೂ ಸೆಟ್ ಆಗಿಲ್ಲ. ಸೊ ಬೇರೆ ಕಡೆ ಹೋಗ್ತಾ ಇದ್ದೀವಿ. ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಏನಾದ್ರು ಚೆನ್ನಾಗಿರೋದು ಸಿಕ್ಕಿದ್ರೆ ತೋರಿಸ್ತೀನಿ. ಅದು ಇಷ್ಟ ಆಗಿಲ್ಲ ಅಂದ್ಬಿಟ್ಟು ಮತ್ತೆ ನಾವು ಟ್ರೆಂಡ್ಸಿಗೆ ಬಂದಿದ್ದೀವಿ. ಚೆಕ್ ಇನ್ ಮಾಡಿಬಿಟ್ಟು ಇದೆಲ್ಲ ಲೇಡೀಸ್ ಸೆಕ್ಷನ್, ನಾವೆಲ್ಲ ಜೆಂಟ್ಸ್ ಸೆಕ್ಷನ್ಗೆ ಹೋಗ್ಬಿಟ್ಟು ಬಂದು. ಸೊ ಬಾಯ್ಸ್ ನೋಡಿ, ಇದೆಲ್ಲ ನಮ್ಮ ಬಾಯ್ಸ್ ಡಾರ್ಲಿಂಗ್ಗೆ ಹೊಸ ಹೊಸ ಕಲೆಕ್ಷನ್ ಬಂದಿದೆ. ಯಾರ್ಯಾರು ಬೇಕೋ ಬೇಕಾದ್ರೆ ಬಂದು ಚೆಕ್ಔಟ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಹೊಸ ಕಲೆಕ್ಷನ್ ಸಖತ್ತಾಗಿದೆ. ಅದು ಇದು ಬಂದ್ಬಿಟ್ಟು ಟ್ರೆಂಡ್ಸು ಗುರು, ಜೋಡಿಯಾಗಿ ಹೋಗ್ಬಿಡ್ಬೇಡಿ.
ನಾನು ಚೆಕ್ ಮಾಡ್ತೀನಿ, ಇಷ್ಟ ಆದರೆ ತೊಗೊತೀನಿ, ಇಲ್ಲ ಅಂದರೆ ಬೇರೆ ಕಡೆ ಹೋಗ್ತೀನಿ. ಒಂದೆರಡು ಟ್ರೈ ಮಾಡಿಬಿಟ್ಟು ಆಮೇಲೆ ಶೂ ಸ್ಲಿಪ್ಪರು ಎಲ್ಲ ಮಸ್ತಾಗಿದೆ ನೋಡಿ. ಇದು ಯಾವುದೋ ಟಿ ಶರ್ಟ್ ಚೆನ್ನಾಗಿದೆ, ಬ್ಲೂ ಟಿ ಶರ್ಟ್. ನನಗೆ ಹುಡೀಸ್ ನೋಡೋಣ, ಹುಡೀಸ್ ಇಷ್ಟ ಆದರೆ ತೊಗೊತೀನಿ, ಇಲ್ಲಾಂದರೆ ಇದು ಯಾವ್ದೋ ಶರ್ಟ್ ಚೆನ್ನಾಗಿದೆ ನೋಡ್ತೀನಿ, ಟ್ರೈ ಮಾಡ್ತೀನಿ, ಮತ್ತೆ ಇಲ್ಲಿ ಬರಬೇಕು. ಸೊ ಫೈನಲಿ ಒಂದು ಟ್ರೈ ಮಾಡಿದ್ದೀನಿ. ಈ ಪ್ಯಾಂಟ್ ಸಿಕ್ಕಾಪಟ್ಟೆ ಲೂಸ್ ಆಗ್ತಿತ್ತು, ಅದಕ್ಕೆ ಹಾಕಿಲ್ಲ. ಇದು ಹೆಂಗಿದೆ ಅಂತ ಒಂದ್ಸತಿ ಕಮೆಂಟ್ ಮಾಡಿರಿ. ಇದು ನೋಡಿ, ಸಿಕ್ಕಾಪಟ್ಟೆ ಸ್ಲಿಮ್ಮಾಗಿ ಕಾಣಿಸ್ತಿದೆ ನನಗೆ, ಯಾಕೋ ಸ್ಕಿನಿ ಸ್ಕಿನಿ ಥರ ಕಾಣಿಸ್ತಿದೆ, ಅದಕ್ಕೆ ನೋ ಡೌಟ್. ಡಾರ್ಲಿಂಗ್ಸ್, ಏನೋ ಟ್ರೆಂಡ್ಸಲ್ಲಿ ನೋಡಿದ್ವಿ, ಟ್ರೆಂಡ್ಸಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ. ಒಂದೆರಡು ಟ್ರೈ ಮಾಡಿದೆ, ಹಿಂಗೆ ಅನ್ಸ್ಬೋದು, ಹಿಂಗೆ ಹೋಗಿ ಹಿಂಗೆ ಬರ್ತಾರೆ, ಹಿಂಗೆ ಹೋಗಿ ಹಿಂಗೆ ಬರ್ತಾರೆ, ಏನು ಬಟ್ಟೆಗಳು ಟ್ರೈ ಮಾಡ್ತಾರೆ ಇಲ್ವ ಅಂತ ಟ್ರೈ ಮಾಡಿದ್ವಿ, ಯಾವುದೂ ಸೆಟ್ ಆಗ್ತಾಯಿಲ್ಲ. ಅದಕ್ಕೆ ಈಗ ಇದಕ್ಕೆ ಬಂದಿದ್ದೀವಿ. ಇದೊಂದ್ಸತಿ ನೋಡಿ, ಇಲ್ಲೂ ನೋಡ್ತೀವಿ, ಇಷ್ಟ ಆದರೆ ತೊಗೊತೀವಿ, ಇಲ್ಲ ಅಂದರೆ ತಗೋ. ಇಲ್ಲಿ ಕುರ್ತಾಸ್ ನೋಡ್ತಾ ಇದೀವಿ ನೋಡಿ. ಗ್ರೇಲು ತೋರಿಸಿ, ಗ್ರೇಲು.
ಗ್ರೇ ಅಲ್ಲ,
ಗ್ರೇಲು ಸಹ ತೋರಿಸಿ, ಎರಡು ಎಲ್ಲೋ ಮತ್ತು ಗ್ರೇ ಎರಡು ತೋರಿಸಿ.
ಸೈಜ್ ಬೇರೆ ಇದೆ ಸರ್. ಯಾವ ಕಲರ್ ಬೇಕು?
ಡಾರ್ಲಿಂಗ್ಸ್ ಅಲ್ಲೂ ಸೆಟ್ ಆಗಿಲ್ಲ. ನಾನು ಏನಕ್ಕೆ ಆಚೆ ಬಂದು ಹೇಳ್ತಾ ಇದ್ದೀನಿ ಅಂದರೆ, because ಒಳಗಡೆ ಹೇಳೋಕ್ಕಾಗಲ್ಲ, ಅವ್ರಿಗೂ ತಪ್ಪು ತಿಳ್ಕೊತಾರೆ. ನಮಗೆ ಸೆಟ್ ಆಗ್ತಾಯಿಲ್ಲ ಅಂದರೆ ನಮ್ಮ ಪರ್ಸ್ನಾಲಿಟಿಗೆ ನಮ್ಗೆ ಇಷ್ಟ ಆಗೋ ಥರ ಸಿಗ್ತಾಯಿಲ್ಲ, ಅದಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟರೆ ಬೇರೆ ಈಗ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಬೇರೆ ಕಡೆ ಸಿಕ್ಕಿದ್ರೆ ತೋರಿಸ್ತೀನಿ. ನೆಕ್ಸ್ಟು ಮುಂದಿನ ಬ್ಲಾಗಲ್ಲಿ, ಇದೇ ಬ್ಲಾಗಲ್ಲಿ ತೋರಿಸ್ತೀನಿ. 42ನೇ ತೋರಿಸಿದ್ರು.
42 ಬೇಕಾ?
ಹಾಂ,
Prajwal ಹತ್ರ ಆಲ್ರೆಡಿ ಬೇರೆ ಕೊಡ್ಲಾ ಕಲರು?
ಇದು ಸೇಮ್ ಇಲ್ಲ, ಇದೊಂದ್ಸತಿ ಹಾಕಿ ನೋಡಲ್ಲ, ಇದೊಂದ್ಸತಿ ಹಾಕಿ ನೋಡ್ತೀನಿ, ಇಟ್ಕೊಂಡು ನೋಡಿ ಗೈಸ್.
ಈ ಕಲರ್ ಸಿಗುತ್ತೆ, ಹಾಕಿ ನೋಡಿ, ಏನು ಪ್ರಾಬ್ಲಮ್ ಇಲ್ಲ.
ಯಾವ್ದಮ್ಮ ನೋಡಮ್ಮ?
ಅದೇ ತಗೋ, ಅಲ್ಲಿರೋದು. ಅಲ್ಲಿ ಆಚೆ ಹಾಕಿದ್ರಲ್ಲ ಆ ಕಲರ್ ಅಂತ ಎಲ್ಲೋ ಕಲರ್.
ಸೈಜು?
ಏನಮ್ಮ? ಎಲ್ಲ
ಇದು ಸೈಜು ಎಲ್ಲಿ ಲಾರ್ಜಾ?
ಎಲ್ಲಂದ್ರೆ 40 ಬರ್ತದೆ.
ಹ್ಞೂ. ಏನಮ್ಮ ಪ್ರಿಂಟೆಡ್ ಹಾಕದ ಪ್ಲೇನ್ ಹಾಕದ?
ಯಾವ್ದಾನ ಹಾಕೊಂಡು ಬೇಕು ಅಂದ್ರೆ ಇನ್ನೇನು ರಿಸೆಪ್ಷನ್ಗೆ ಅದನ್ನ ಹಾಕೊಂಡ್ರೆ ಇನ್ನೇನು ದಾರೆಗೆ ಆಗೋದು.
ವಿಡಿಯೋ ಮಾಡ್ತೀರಾ? ವಿಡಿಯೋ
YouTube YouTube YouTube.
YouTuber
YouTuber.
ಒಂದು ವಾರ ಅಷ್ಟೇ ಆಗಿರೋದು.
ಏನು ಪೇಜ್ ಹೆಸರು?
My name is Praju.
Prajwal.
ಹ್ಞೂ, Prajwal H. Subscribe ಮಾಡಿದ್ದೀರಾ?
ಮಾಡೋಣ ಮಾಡೋಣ. ನಮ್ಮ ಅಂಗಡಿಗೆ ಬೇರೆ ಹಾಕ್ತಿದ್ದೀರಾ ವಿಡಿಯೋಸು.
ಎಲ್ಲೋ ಕಲರ್ ಶರ್ಟ್ ನೋಡ್ಲಿವಲ್ಲ.
ಇದೆಲ್ಲ ಹೆವಿ ಪ್ರಿಂಟ್, ನಿಮಗೆ ಮತ್ತೆ ಪ್ರಿಂಟ್ ಹೋಗೋದು ಏನು ಚಾನ್ಸಸ್ ಬರಲ್ಲ ನಿಮಗೆ.
ಹ್ಞೂ.
ಹೋದ್ರೆ ತಗೊಂಡ್ ಬಂದು ಕೊಟ್ಬಿಡಿ ವಾಪಸ್.
ನೋಡಿಲ್ಲ.
ನೀರು ಇದಾಗ್ತಾ ಬಟ್ಟೆ
ಯಾರು ನಾನು ಈ ಫಸ್ಟ್ ನೀರಲ್ಲೇ
ಸೇಮ್ ಕಲರ್ ಆಯ್ತಾ?
ಹ್ಞೂ,
ಇಕ್ಕಟ್ ಮಿಕ್ಸ್
ಇಲ್ಲ, ನೀವು 10 ಕೊಟ್ಟ 10 ವಾಶ್
ಇದು ಅದು
ಇದು ಇಲ್ಲ, ಅದು ಆ ಬ್ಲೂ ಮತ್ತು ಆ ಬ್ಲೂ ಸೇಮ್ ಕಲರ್ ಇದೆ.
ಕೊಡ್ತೀನಿ ನಿಮಗೆ ಗ್ಯಾರಂಟಿ. ಏನಾದ್ರು ಹೋದ್ರೆ ತಗೊಂಡ್ ಬಂದ್ಬಿಡಿ.
ನಾನು ತಗೊಂಡೋಗ್ಬೇಕು.
ಇಲ್ಲ ನಾನು ಹೇಳ್ತೀನಲ್ಲ, ಗ್ಯಾರಂಟಿ ಕೊಡ್ತೀನಲ್ಲ ಕಸ್ಟಮರಿಗೆ ನಾನು.
ಏನು ರೈಟ್ ಇವೆಲ್ಲ?
650 ರೂಪಾಯಿ ಬೀಳುತ್ತೆ ಒಂದು ಶರ್ಟ್ ಅದು. ಎಲ್ಲ ಗ್ಯಾರಂಟಿ ಫ್ಯಾಬ್ರಿಕ್. 400-450 ರೂಪಾಯಿ ಏನು ಶರ್ಟ್ ಬರಲ್ಲ ಅದು. ಎಲ್ಲ ಹೆವಿ
ಅದೇ ಇದೆ ನೋಡಿ ಒಂದು.
ಆನ್ಲೈನಲ್ಲ?
ಈ ಕಲರ್ ಆದರೂ ಇದೆ, ಚಾಯ್ಸ್ ಕಲರ್ ಆದ್ರೂ ಸಿಗುತ್ತಲ್ಲ.
ಹಾಂ, ಅದಕ್ಕೆ ಪ್ಲೇನ್ ಆಯ್ತದೆ, ನನಗೆ ಪ್ಲೇನ್ ಬೇಕು.
ಡಿಫ್ರೆಂಟ್ ಇದು ಎಲ್ಲ ಡೀಸೆಂಟ್ ಡಿಸೈನ್ಸ್ ಇದು.
ಹ್ಞೂ
ಡಿಸೈನ್ಸ್ ಅಲ್ಲೇ ನೀವು ಡಿಜಿಟಲ್ ಪ್ರಿಂಟ್ ಅಂತಾರೆ ನೋಡಿ.
ಅದು ಇದು ಎರಡು ನೋಡು, ಇದು ಇದು ಅದು ಒಂದೇ ಕಲರ್ ಆಯ್ತಾ ಅಂದ್ಬಿಟ್ಟು ಕುರ್ತಾ ತಗೊಂಡ್ರೆ
ಯಾವುದು? ಇಲ್ಲ ಇಲ್ಲ, ಕುರ್ತಾ ತಗೊಂಡ್ರೆ ಒಂದು ಕಲರ್ ಆ ಥರ ಬರುತ್ತೆ, ಆ ಥರ ಬರುತ್ತೆ ಎರಡನೇ.
ಸಿಲ್ವರ್ ಅಲ್ಲಲ್ವಾ? ಇದನ್ನ ಬೆಳಗ್ಗೆ
ಹಾಂ, ಏನ
ತಗೊಂತಿದ್ದು ಬೇಕಾ ಬೇಕಾ?
ಹ್ಞೂ,
ಅದಾಕೊಂಡು ನೀವು ಬ್ಲ್ಯಾಕ್ ಪ್ಯಾಂಟ್ ಹಾಕೊಳ್ಳಿ, ಬ್ಲೂ ಪ್ಯಾಂಟ್ ಹಾಕೊಳ್ಳಿ,
ಇದು ಇದು ಚೆನ್ನಾಗಿದೆ.
ಡಿಸೈನರ್ ಆದ್ರೆ ಅಲ್ಲಿ ಇದೆಯಲ್ಲ ಆ ಥರ.
ಚೆನ್ನಾಯ್ತಲ್ಲ?
ಯಾವ್ದು
ಇದೇ ಚೆನ್ನಾಗಿದೆ.
ಬರೀ ಯಾಕೆ ನೋಡಿ ಒಂದು ಸೈಜ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಬೇಕಾದ್ರೆ ನಾನೇ ವಿಡಿಯೋ ಹಿಡಿತೀನಿ. ಹಾಕಿ ನೋಡಿ ಒಂದು ಸೈಜ್.
ಸಬ್ಸ್ಕ್ರೈಬ್ ಮಾಡಬೇಕು.
ಬರ್ರ ಏ ಪ್ರಜ್ವಲ್ ಬರ್.
ಮಾಡೋಣ,
ಹಾಂ,
ನಿಮಗೆ ಗೊತ್ತಿರೋರ್ಗೆ ಹೇಳಿ ಮಾಡ್ತೀವಿ ನಾವು.
ಮಾಡ್ಸೋಣ,
ಅದೇ ಹೇಳಿಲ್ವಾ, ಪ್ರಮೋಷನ್ ಮಾಡ್ತಾರೆ.
ಪ್ರಮೋಷನ್ ಪ್ರಮೋಷನ್ ಮಾಡ್ತೈತಿಲ್ಲ ಅಮ್ಮ
ಏನಂತೆ?
ಅವ್ರು ನಮಗೆ ಮಾಡ್ತಾರೆ, ನಾವು ಅವ್ರಿಗೆ ಮಾಡ್ತೀವಿ.
ಯೂಟ್ಯೂಬ್ ಚಾನಲ್.
ಮಾಡ್ತೀನಿ.
ಕರೆಕ್ಟಾ?
ಕರೆಕ್ಟ್. ತಗೊಮ್ಮ ಕಲರ್. ಸೇಮ್ ಬೇಕಾ?
ಸೇಮ್ ಬೇಡ, ಇದು ಕಲರ್ ನೋಡಿ, ಅದು ಚೆನ್ನಾಗಿ.
ಸೇಮ್ ಇದ್ರೆ ಸೇಮ್ ಇದೆ, ಡಿಸೈನ್ ಇದ್ರೆ ಡಿಸೈನ್ ನೋಡ್ಕೋ, ಯಾವ್ದು ಬೇಕು ಅದು ತಗೋ.
ಡಾರ್ಲಿಂಗ್ಸ್, ಇಲ್ಲೊಂದು ಇಲ್ಲಿ ಬಟ್ಟೆ ತೊಗೊಂಡಿದ್ದೀವಿ, AJ fashions ಚೆನ್ನಾಗಿದೆ, ಬೇಕಾದ್ರೆ ಬಂದು ವಿಸಿಟ್ ಮಾಡಿ. ಕಲೆಕ್ಷನ್ಸ್ ಎಲ್ಲ ಸಖತ್ತಾಗಿದೆ. ಒಂದು ಇದು ಎಲ್ಲಿ ಅಂದರೆ ಇಲ್ಲೇ ಇದೆ ನೋಡಿ, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ ನೋಡಿ, ಬಂದು ನೋಡಿ, ಚೆನ್ನಾಗಿದೆ ಬಟ್ಟೆ ಮಾತ್ರ ಚೆನ್ನಾಗಿದೆ. ನಾನು ತೊಗೊಂಡಿದ್ದೀನಿ, ಆಮೇಲೆ ಅಪ್ಡೇಟ್ ಕೊಡ್ತೀನಿ. ಡಾರ್ಲಿಂಗ್ಸ್, ಶಾಪಿಂಗ್ ಮಾಡಿದ್ದಾಯಿತು. ಶಾಪಿಂಗ್ ಅಂದರೆ ಒಂದು 2-3 ಬಟ್ಟೆ ನೋಡಿದ್ವಿ, ಇಷ್ಟ ಆಗಿತ್ತು ತೊಗೊಂಡ್ವಿ. ಈಗ ಹೊಟ್ಟೆ ಹಸಿತೈತೆ ಅಂತ ಊಟ ತಿನ್ನಕ್ಕೆ ಬಂದಿದ್ದೀವಿ. ಊಟ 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 ಅಲ್ಲಿ ಹೋಗಿ ರಿವ್ಯೂ ಕೊಡ್ತೀವಿ.
ಶಾಪಿಂಗ್ ಮಾಡೋದ್ಮೇಲೆ ಸಿಕ್ಕಾಪಟ್ಟೆ ಎಕ್ಸಾಸ್ಟ್ ಆಗಿದೆ, ಅದಕ್ಕೆ ಊಟ ಮಾಡೋಕ್ಕೆ ನಾನು ಬಂದಿದ್ದೀವಿ. ಊಟ ಆರ್ಡ್ರ್ ಕೊಟ್ಟಿದ್ದೀವಿ, ಬರ್ತಾಯಿದೆ. ಬಂದಮೇಲೆ ತಿಂದ್ಬಿಟ್ಟು ಹೇಳ್ತೀನಿ ಹೆಂಗಿದೆ ಅಂತ ಟೇಸ್ಟು. ಆಲ್ರೆಡಿ
ಇಡ್ಲಿ ಐತೆ ನೋಡಿ, ಇಡ್ಲಿ ಉಳ್ಳಾಗಡ್ಡಿ.
ಪರೋಟಾದು ರಿವ್ಯೂ ನಮ್ಮ ಡ್ಯಾಡಿ ಕೊಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಈಗ ನಾನು ಕೊಡ್ತೀನಿ.
ಇಡ್ಲಿ ವಡೆ ಇಲ್ಲ ಅಲ್ಲಿ, ವಡೆ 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 ಇಲ್ಲ ಅಲ್ಲಿ ಪ್ಲೇಟ್ ಅದೇ ಕೇಳು.
ಆಮೇಲೆ ಡ್ರೆಸ್ಸು ಮುಂದಿನ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಈಗ ತೋರಿಸ್ಬಿಟ್ರೆ ಇದಿರಲ್ಲ, ಅದಕ್ಕೆ ಅಲ್ಲಿ ಗಂಟ ಸ್ಟೇ ಟ್ಯೂನ್ಡ್. ಶುಭೋದಯ darling, same vlog next day. ನಿನ್ನೆ ನೈಟು ಶಾಪಿಂಗ್ ಮಾಡಿ ಬಂದಮೇಲೆ ಫುಲ್ ಎಕ್ಸಾಸ್ಟ್ ಆಗಿಬಿಟ್ಟಿದೆ. ಆಮೇಲೆ ಫೋನಲ್ಲಿ ಚಾರ್ಜ್ ತುಂಬ ಕಮ್ಮಿ ಇತ್ತು ಅಂದ್ಬಿಟ್ಟು ರೆಕಾರ್ಡ್ ಏನೂ ಮಾಡಿಲ್ಲ. ಡ್ರೆಸ್ ಪರ್ಚೇಸ್ ಮಾಡಿರೋದು ಯಾವುದು ಈ ವ್ಲಾಗಲ್ಲಿ ತೋರಿಸಲ್ಲ. ಮುಂದೆ ಬರೋ ವ್ಲಾಗ್ಗಳು ಸ್ವಲ್ಪ ಸ್ಪೆಷಲ್ ವ್ಲಾಗ್ಸ್ ಇದೆ, ಸೊ ಅದರಲ್ಲಿ ತೋರಿಸ್ತೀನಿ. ಅದರಲ್ಲೇ ವೇರ್ ಮಾಡಿರ್ತೀನಿ, ಅದಕ್ಕೆ ಅವಾಗ ತೋರಿಸ್ತೀನಿ. ಈ ವ್ಲಾಗಲ್ಲೇ ತೋರಿಸಲ್ಲ. ಆಮೇಲೆ ಯಾರ್ಯಾರು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಮೇಲೆ thank you so much ಇಲ್ಲಿ ಗಂಟ ನೋಡಿದ್ದಕ್ಕೆ. ಇದೇ ರೀತಿ ಸಪೋರ್ಟ್ ಮಾಡಿ. ಮುಂದೆ ವೀಡಿಯೋಸ್ ಬೇಗ ತರ್ತೀನಿ. ಅಲ್ಲಿ ಗಂಟ ಟೇಕ್ ಕೇರ್. ಬಾಯ್.